ನಮಸ್ಕಾರ ವೀಕ್ಷಕರೇ, ಕರ್ನಾಟಕ ರಾಜ್ಯ ಗೊಲ್ಲ ಯಾದವ ಸಂಘ ಹಾಗೂ ಜಯ ಕರ್ನಾಟಕ ಸಂಘಟನೆ ಕುಂಬಳಗೋಡು ಶಾಖೆಯ ಅಧ್ಯಕ್ಷರಾದ ಕೆಎನ್ ಶ್ರೀನಿವಾಸ್ ಹಾಗೂ ಪದಾಧಿಕಾರಿಗಳಿಂದ ಹಾಗೂ
ನಂದನಂದನ ನೀನು ಶ್ರೀಕೃಷ್ಣ.
ಕುಂಬಳಗೋಡು ಗ್ರಾಮಸ್ಥರಿಂದ ಶ್ರೀಕೃಷ್ಣ ಜನ್ಮಾಷ್ಟಮಿಯ ಪ್ರಯುಕ್ತ ಕುಂಬಳಗೋಡು ಗ್ರಾಮದಲ್ಲಿ ಬೀದಿ ಬೀದಿಗಳಲ್ಲಿ ಬೆಳ್ಳಿ ರಥದ ಶ್ರೀಕೃಷ್ಣನನ್ನ ಮೆರವಣಿಗೆ ಮುಖಾಂತರ ಅದ್ಧೂರಿಯಾಗಿ ಶ್ರೀಕೃಷ್ಣ ಜನ್ಮಾಷ್ಟಮಿಯನ್ನ ಆಚರಿಸಲಾಯಿತು.
ಬೇಡಿದೆ ನಾನಿನ್ನ ಆಸರೆಯ.
ಕುಂಬಳಗೋಡು ಗ್ರಾಮದಲ್ಲಿ ಪ್ರತಿ ವರ್ಷದ ಆಚರಿಸ್ದಂಗೆ ಶ್ರೀಕೃಷ್ಣ ಜನ್ಮಾಷ್ಟಮಿನ ನಾವೆಲ್ಲರೂ ಸೇರಿ ನಮ್ಮ ಏನು ಜಯ ಕರ್ನಾಟಕ ಸಂಘಟನೆ ವತಿಯಿಂದ ಪ್ರತಿ ವರ್ಷವೂ ಕುಂಬಳಗೋಡು ಗ್ರಾಮದಲ್ಲಿ ಆಚರಿಸ್ತಾ ಇದ್ದೀವಿ. ಅದೇ ರೀತಿ ಈ ಸತಿನೂ ಭಾಳ ವಿಜೃಂಭಣೆಯಿಂದ ನಾವು ಆಚರಿಸ್ತಾ ಇದ್ದೀವಿ. ಶ್ರೀಕೃಷ್ಣ ಪರಮಾತ್ಮ ದ್ವಾಪರ ಯುಗದಲ್ಲಿ ಆತನ ಇದು ಆಶೀರ್ವಾದ ಹೆಂಗಿತ್ತೋ, ಇವತ್ತು ಕಲಿಯುಗದಲ್ಲೂ ಶ್ರೀಕೃಷ್ಣ ಪರಮಾತ್ಮನ ಆಶೀರ್ವಾದ ನಮ್ಗೆಲ್ರಿಗೂ ಬೇಕು ಅಂತ ಹೇಳಿ ಈ ಸಂದರ್ಭದಲ್ಲಿ ನಾನು ಹೇಳಕ್ಕೆ ಇಚ್ಛೆ ಪಡ್ತೀನಿ.
ಕೃಷ್ಣ ಜನ್ಮಾಷ್ಟಮಿಯ ಶುಭಾಶಯಗಳು.
ಕೈ ತೆಗಿ.
ಪರಮಾತ್ಮನ ದೇವರು ಎಲ್ಲರಿಗೂ ಒಳ್ಳೆ ಆಯುಸ್ಸು ಆರೋಗ್ಯ ಕೊಟ್ಟು ಕಾಪಾಡಲಿ ಎಂದು ನಾನು ಈ ಇದರಲ್ಲಿ ಕೇಳ್ಕೊಳ್ತೀನಿ.
ಮತ್ತು ಶ್ರೀಕೃಷ್ಣ ಜನ್ಮಾಷ್ಟಮಿಯನ್ನು ಪ್ರತಿ ವರ್ಷದಂತೆ ಎಲ್ಲ ನಮ್ಮ ಗ್ರಾಮದಲ್ಲಿ ಎಲ್ಲ ಕಡೆಯೂ ವಿಜೃಂಭಣೆಯಿಂದ ಮಾಡ್ತಾ ಇದ್ದೀವಿ. ಈ ವರ್ಷ ಅದೇ ರೀತಿ ಬೀದಿ ಬೀದಿಗಳಲ್ಲಿ ರಥಗಳನ್ನು ಓಡಿಸಿ ಮತ್ತು ರಥಗಳನ್ನು ಪೂಜೆ ಮಾಡಿಸಿ ಮನೆ ಮನೆ ಪೂಜೆ ಮಾಡುವಂಥ ಕಾರ್ಯಕ್ರಮ ಇವತ್ತು. ಎಲ್ಲ ರೀತಿಯಲ್ಲೂ ಶ್ರೀಕೃಷ್ಣ ಪರಮಾತ್ಮ ಎಲ್ರಿಗೂ ಒಳ್ಳೇದು ಮಾಡಲಿ ಅಂತ ಹೇಳ್ತಾ ಆ ಭಗವಂತನಲ್ಲಿ ಕೇಳ್ಕೊಳ್ತೀವಿ.
ಕೃಷ್ಣಾಷ್ಟಮಿ ನಮಗೆ ರಾಜ್ಯಕ್ಕೆ ದೇಶಕ್ಕೆ ಒಳ್ಳೇದಾಗಲಿ ಅಂತ ಕೇಳಿ, ಶ್ರೀಕೃಷ್ಣಾಷ್ಟಮಿ ಒಬ್ಬರಿಗಲ್ಲ, ಎಲ್ಲ ಪ್ರಪಂಚಕ್ಕೆ ಒಬ್ಬ ಭಗವಂತ, ಎಲ್ಲರಿಗೂ ಇದು ಜಾತಿ ಭೇದ ಇಲ್ಲ. ಶ್ರೀಕೃಷ್ಣ ಪರಮಾತ್ಮನೇ ಇಡೀ ಇಂಡಿಯಾಕ್ಕೆ ಪರಮಾತ್ಮ ಇದ್ದ ಇಂಡಿಯಾಕ್ಕೆ. ಅಂದರೆ ಎಲ್ಲರಿಗೂ ಒಳ್ಳೆಯ ಆರೋಗ್ಯ ಐಶ್ವರ್ಯ ಕೊಟ್ಟು ಮಳೆ ಬೆಳೆ ಎಲ್ಲ ಚೆನ್ನಾಗಾಗಿ ದೇಶ ಸಮೃದ್ಧಿಯಾಗಿ ಬೆಳೀಲಿ ಅಂತ ಶ್ರೀಕೃಷ್ಣ ಪರಮಾತ್ಮನಲ್ಲಿ ಕೇಳ್ಕೊತಾ ಇದ್ದೀನಿ.
ನೀನು ಶ್ರೀಕೃಷ್ಣ, ನನ್ನ ಬಂಧುವೇ ನೀನು ಶ್ರೀಕೃಷ್ಣ, ಬೇಡಿದೆ ನಾನಿನ್ನ ಆಸರೆಯ, ಆಲಿಸು ಬಾರಯ್ಯ ಈ ಮೊರೆಯ. ಹನುಮನ ಉಸಿರಲಿ ನೀನೇನೆ ನಿಜ ಪ್ರಾಣ ಕೃಷ್ಣ, ನಿನ್ನ ಪ್ರಾಣ ಹನುಮಾನೆ ಕೃಷ್ಣ, ಶ್ರೀರಾಮನವತಾರ ಕೃಷ್ಣ, ನಂದನಂದನ ಶ್ರೀಕೃಷ್ಣ, ನನ್ನ ಬಂಧುವೇ.
ಕುಂಬಳಗೋಡು ಗ್ರಾಮ ಪಂಚಾಯಿತಿಯ ಎಲ್ಲ ಗೌರವಾನ್ವಿತ ನಾಗರಿಕರಿಗೆ ಈ ದಿನ ನಾವು ಸಂತೋಷವಾದಂಥ ಒಂದು ದಿನ. ಏನು ಅಂತಂದರೆ, ಕೃಷ್ಣ ಜನ್ಮಾಷ್ಟಮಿಯ ಈ ಒಂದು ಶುಭ ಸಂದರ್ಭದಲ್ಲಿ ಕೃಷ್ಣ ಜನ್ಮಾಷ್ಟಮಿಯ ಶುಭಾಶಯಗಳನ್ನು ಎಲ್ಲ ಜನತೆಗೂ ನಾವು ಪಂಚಾಯಿತಿ ಪರವಾಗಿ ಕೋರ್ತಾ ಇದ್ದೀವಿ. ಜೊತೆಗೆ ಈ ಒಂದು ದಿನದ ವಿಶೇಷತೆ ಏನಪ್ಪ ಅಂದರೆ, ಶ್ರೀಕೃಷ್ಣ ಪರಮಾತ್ಮ ಯಾವ ರೀತಿ ಜನ್ಮ ಆದ ಅಂದರೆ, ಮಹಾವಿಷ್ಣು ಈ ದೇವಕಿಯ ಸಹೋದರ ಕಂಸನ ಒಂದು ಉಪಟಳಗಳು ಜಾಸ್ತಿ ಆದಾಗ, ಕಂಸನ ಒಂದು ಇದನ್ನು ಅಂತ್ಯವನ್ನು ಮಾಡಬೇಕಾದಂಥ ಸಂದರ್ಭ ಬಂದಾಗ, ಅವನನ್ನು ಸೋಲ್ಸೋಕ್ಕೆ ಯಾರ ಕೈಲೂ ಆಗದೆ ಇರುವಾಗ ಶ್ರೀ ಮಹಾವಿಷ್ಣುನೇ ಭೂಲೋಕಕ್ಕೆ ಅವನು ತನ್ನ ಜನ್ಮವನ್ನು ತಾಳಬೇಕಾದಂಥ ಒಂದು ಇದೇ ಶ್ರೀಕೃಷ್ಣ ಇದು. ಆ ಯಾವತ್ತು ಜನ್ಮ ತಾಳ್ತಾರೋ ಆ ದಿನವನ್ನು ನಾವು ಕೃಷ್ಣ ಜನ್ಮಾಷ್ಟಮಿಯಾಗಿ ಆಚರಣೆ ಮಾಡ್ಕೊ ಬರ್ತಾ ಇದ್ದೀವಿ. ನಮ್ಮ ಕುಂಬಳಗೋಡಿನ ಜಯ ಕರ್ನಾಟಕ ಸಂಘಟನೆಯ ಅಧ್ಯಕ್ಷರಾದ ಶ್ರೀನಿವಾಸು ಮತ್ತು ಎಲ್ಲ ತಂಡದ ಸರ್ವ ಸದಸ್ಯರು ಪ್ರತಿ ವರ್ಷ ಅದ್ಧೂರಿಯಾಗಿ ಶ್ರೀಕೃಷ್ಣ ಜನ್ಮಾಷ್ಟಮಿಯನ್ನು ಆಚರಣೆ ಮಾಡ್ತಾ ಇದ್ದಾರೆ. ಅದು ಪ್ರತಿ ವರ್ಷ ಕುಂಬಳಗೋಡಲ್ಲಿ ದಿನದಿಂದ ದಿನಕ್ಕೆ ಅದು ವಿಜೃಂಭಣೆಯಿಂದ ಆಚರಣೆ ನಡೀತಾ ಇರೋದು ನಿಜವಾಗೂ ಆ ಶ್ರೀಕೃಷ್ಣನ ಒಂದು ಆಶೀರ್ವಾದ ಅಂತ ಹೇಳಿದ್ರೆ ತಪ್ಪಾಗ್ಲಾರ್ದು.
ಶ್ರೀಕೃಷ್ಣ ಜನ್ಮಾಷ್ಟಮಿಯ ಶುಭಾಶಯಗಳು. ಏನಿವತ್ತು ಕೃಷ್ಣ ಜನ್ಮಾಷ್ಟಮಿ ಆಚರಿಸ್ತಾ ಇದ್ದೀವಿ ಕುಂಬಳಗೋಡು ಗ್ರಾಮದಲ್ಲಿ ಮಾರಮ್ಮ ತಾಯಿ ದೇವಸ್ಥಾನದ ದೇವಾಲಯದ ಹತ್ರ ಮತ್ತು ಶ್ರೀಕೃಷ್ಣ ದೇವಾಲಯದ ವಿಜೃಂಭಣೆಯಾಗಿ ಕೃಷ್ಣ ಜನ್ಮಾಷ್ಟಮಿನ ಆಚರಿಸ್ತಾ ಇದ್ದೀವಿ. ಹಾಗೆ ರವೀಂದ್ರ ಕಲಾಕ್ಷೇತ್ರದಲ್ಲಿ ಸರ್ಕಾರದ ಮಟ್ಟದಿಂದ ಇವತ್ತು ನಮ್ಮ ಕೃಷ್ಣ ಜನ್ಮಾಷ್ಟಮಿಯನ್ನು ಆಚರಿಸ್ತಾರೆ. ಮುಂದಿನ ದಿನಗಳಲ್ಲಿ ಶ್ರೀ ಕೃಷ್ಣ ಜನ್ಮಾಷ್ಟಮಿಗೆ ಸರ್ಕಾರದ ರಜೆ ಘೋಷಣೆ ಮಾಡಲಿ ಅಂತ ನಮ್ಮ ತಮ್ಮ ಈ ಮೂಲಕ ನಿಮ್ಮ ಮೂಲಕ ನಾವು ಕೇಳ್ಕೊಂತ ಇದ್ದೀವಿ. ಜೈ ಕೃಷ್ಣ.
ಜನ್ಮಾಷ್ಟಮಿಯನ್ನು ವಿಶ್ವಾದ್ಯಂತ ಎಲ್ಲ ಜನಗಳು, ಎಲ್ಲ ಜಾತಿ ವರ್ಗದವರೆಲ್ಲ ಸೇರಿ ಮಾಡ್ತಿದ್ದಾರೆ. ಎಲ್ಲರಿಗೂ ಶುಭಾಶಯಗಳು. ಹಾಗೆಯೇ ಈ ಕೃಷ್ಣ ಅಂದರೆ ಜಗತ್ತಿಗೆ ಗುರು ಇದ್ದಂಗೆ. ಅವರಿಗೆಲ್ಲ ಎಲ್ಲ ಇವನ್ನ ನಂಬಿರುವಂಥ ಜನಕ್ಕೆ, ಭಕ್ತರಿಗೆ ಎಲ್ಲರೂ ಒಳ್ಳೆಯದಾಗಲಿ ಮತ್ತು ಸಮೃದ್ಧಿಯಲ್ಲಿ ನಮ್ಮ ರಾಷ್ಟ್ರ ಮತ್ತು ನಮ್ಮ ನಾಡು ಸಮೃದ್ಧಿಯಾಗಿ ಬೆಳೀಲಿ ಅಂತೇಳಿ ಶುಭಾಶಯ ಕೊಡ್ತೀನಿ.
ಬಾರಣ್ಣ ಇಲ್ಲಿ ವೆಂಕಟೇಶ್ ಅಣ್ಣನು ಕರ್ಕೊಂಬ, ದೊಡ್ಡಪ್ಪನು ಕರ್ಕೊಂಬ ಇಲ್ಲಿ. ಕರೀತಾವ್ರ ಬಾ ಇಲ್ಲಿ. ವೆಂಕಟೇಶ್ ಅಣ್ಣನ್ ಕರಿ.
ಹಬ್ಬ ನಮಗೆ ಭಾಳ ಸಂತೋಷದ ಹಬ್ಬ. ಇದೆಲ್ಲ ಯಾದವರು ಇಲ್ಲೆಲ್ಲ ಇರೋದೆಲ್ಲ ಇದೊಂದು ದೊಡ್ಡ ಹಬ್ಬ, ನಮಗೆ ಭಾಳ ಸಂತೋಷ ಆಯಿತು.
ಸ್ವಲ್ಪ ಹಂಗೆ ಸೈಡ್ ಕೊಟ್ಬಿಡ್ರಿ.
ನೀವು ಅದಕ್ಕೆಲ್ಲ ಸಪೋರ್ಟ್ ಮಾಡಿದ್ರೆ ಎಲ್ಲರಿಗೂ ಸಂತೋಷ, ಎಲ್ಲರಿಗೂ ನಮಸ್ಕಾರ.
ನಾಗೇಶಣ್ಣ, ಬಾ ಕುಮಾರ್.
ಜನ್ಮಾಷ್ಟಮಿಯ ಶುಭಾಶಯಗಳು. ಭಗವಂತ ಎಲ್ಲರಿಗೂ ಆರೋಗ್ಯ, ಐಶ್ವರ್ಯ ಎಲ್ಲ ಕೊಟ್ಟು ಕರುಣಿಸಿ ಅಂತ ನಾವು ಈ ಟೈಮಲ್ಲಿ.
ಅಷ್ಟೇ ಶುಭಾಶಯಗಳು. ಜೈ ಜೈ ಕನ್ನಡ ಮಾತೆ.
ಜನ್ಮಾಷ್ಟಮಿಯ ಶುಭಾಶಯಗಳನ್ನು ಕೋರುತ್ತಾ ಇಡೀ ನಮ್ಮ ಕುಲ ಬಾಂಧವರಿಂದ ಈ ಕೃಷ್ಣ ಜನ್ಮಾಷ್ಟಮಿಯನ್ನು ಆಚರಿಸ್ತೇವೆ.
ಬಾಕಿ.
ಹಾಗೂ ಗ್ರಾಮಸ್ಥರು ಎಲ್ಲರೂ ಸೇರಿ ಕೃಷ್ಣ ಜನ್ಮಾಷ್ಟಮಿಯನ್ನು ಆಚರಣೆ ಮಾಡುತ್ತಾ ಹಾಗೂ ನಮ್ಮ ಜೈ ಕರ್ನಾಟಕ ಅಧ್ಯಕ್ಷ ಶ್ರೀನಿವಾಸರವರು ಈ ಎಲ್ಲರೂ ಸೇರಿ ಕೃಷ್ಣ ಜನ್ಮಾಷ್ಟಮಿಯನ್ನು ಆಚರಣೆ ಮಾಡುತ್ತಿದ್ದೇವೆ. ಎಲ್ಲರಿಗೂ ಒಳ್ಳೆಯದಾಗಲಿ, ಶುಭವಾಗಲಿ.
ಬರ್ರಿ.
ಜೈ ಹಿಂದ್, ಜೈ ಕರ್ನಾಟಕ.
ಕೃಷ್ಣ ಕರೆದಾಗ ಎದುರಿಗೆ ಬರುವೆ, ಬಯಸೋರ ಮನಸಲಿ ಇರುವೆ, ವರ ನೀಡೋ.
ಪುರುಷೋತ್ತಮ ಕೃಷ್ಣ, 16,000 ಮಡದಿ ಕೇಳುವೆ ನೀ ಮನೆ ಮನೆ ವರದಿ, ನನಗೊಂದು ಇದೆ ಭಿನ್ನಹ ಕೃಷ್ಣ, ಬಾರ ಬಾರ ವೇಣುನಾಥ.
ಗ್ರಾಮದಲ್ಲಿ ಎಲ್ಲ ಸದಸ್ಯರು, ಮುಖಂಡರು, ಸ್ನೇಹಿತರ ಸಹಕಾರದಿಂದ, ಹಿರಿಯರ ಮಾರ್ಗದರ್ಶನದಲ್ಲಿ ಪ್ರತಿ ವರ್ಷದಂತೆ ಈ ವರ್ಷವೂ ಸಹ ಶ್ರೀಕೃಷ್ಣ ಜನ್ಮಾಷ್ಟಮಿಯನ್ನು ಆಚರಣೆ ಮಾಡ್ಕೊಂಡು ಬರ್ತಾ ಇದ್ದೀವಿ. ಈ ಶ್ರೀಕೃಷ್ಣ ಮೂರ್ತಿಯನ್ನು ಬೆಳ್ಳಿ ರಥದಲ್ಲಿ ಕೂರಿಸ್ಕೊಂಡು ಪ್ರಮುಖ ಬೀದಿಗಳಲ್ಲಿ ಮೆರವಣಿಗೆಯೊಂದಿಗೆ ಶ್ರೀಕೃಷ್ಣ ದೇವಸ್ಥಾನದ ಹತ್ತಿರ ಕರ್ಕೊಂಡೋಗಿ ಪೂಜೆ ಮಾಡಿಸಿ ಸಂಜೆ ಇದನ್ನು ಎಲ್ಲ ರೀತಿಯಲ್ಲೂ ಪಟಾಕಿಯೊಂದಿಗೆ ಮೆರವಣಿಗೆಯೊಂದಿಗೆ ಮುಕ್ತಾಯ ಮಾಡ್ತಾಯಿದ್ದೀವಿ. ಹಾಗಾಗಿ ಶ್ರೀಕೃಷ್ಣ ಎಲ್ಲರಿಗೂ ಒಳ್ಳೇದು ಮಾಡಲಿ, ಆಯುಷ್ ಆರೋಗ್ಯ ಭಾಗ್ಯ ಕೊಟ್ಟು ಎಲ್ಲರಿಗೂ ಕಾಪಾಡಲಿ. ಕೃಷ್ಣಂ ಒಂದೇ ಜಗದ್ಗುರು. ಜೈ ಹಿಂದ್.
ಪರಮಾತ್ಮಕ್ಕೆ. ಈ ದಿನ ವಿಶೇಷ ಕಾರ್ಯಕ್ರಮ ನಮ್ಮೆಲ್ರಿಗೂ ಶ್ರೀಕೃಷ್ಣ ಪರಮಾತ್ಮ ಸಕಲ ಜನಕ್ಕೂ ಸೌಕರ್ಯ, ಆರೋಗ್ಯ, ಐಶ್ವರ್ಯ ಕೊಡಲಿ ಅಂತ ಎಲ್ಲರ ಬಗ್ಗೆನೂ ಭಗವಂತ ಆಶೀರ್ವಾದ ಮಾಡಲಿ ಅಂತ ಮೊದಲನೇದಾಗಿ ಕೇಳ್ಕೊಳ್ಳೋಣ. ಎರಡನೇದಾಗಿ ನಮ್ಮ ಈ ಯಾದವ ಕುಲಕ್ಕೆ ಭಗವಾನ್ ಶ್ರೀಕೃಷ್ಣ ಅನ್ನೋದು ನಮ್ಮೆಲ್ಲರ ಮನೆ ದೇವರಾಗಿ ಮತ್ತು ಇಡೀ ಪ್ರಪಂಚಕ್ಕೆ ಆ ಮಹಾಕೃಷ್ಣ ಪರಮಾತ್ಮನ ಎಲ್ರಿಗೂ ಆಯುರ ಐಶ್ವರ್ಯ ಕೊಡಲಿ, ಎಲ್ಲರೂ ಸುಖವಾಗಿ ಬಾಳಂಥ ಒಂದು ಕರುಣೆಯನ್ನು ಭಗವಂತ ಎಲ್ರಿಗೂ ಕರುಣಿಸ್ಲಿ ಅಂತ ಹೇಳ್ಬಿಟ್ಟು ಎಲ್ರಿಗೂ ಶುಭಾಶಯಗಳು ಕೋರಿ.
ಎಲ್ಲರಿಗೂ ಶ್ರೀಕೃಷ್ಣ ಜನ್ಮಾಷ್ಟಮಿಯ ಶುಭಾಶಯಗಳು. ಕುಂಬಳಗೋಡಿನಲ್ಲಿ ನಮ್ಮ ಯಾದವ ಜನಾಂಗದವರು ತುಂಬ ವಿಜೃಂಭಣೆಯಿಂದ ಇವತ್ತು ಈ ಕೃಷ್ಣ ಜಯಂತಿ ಹಬ್ಬನ ತುಂಬ ಅದ್ಧೂರಿಯಾಗಿ ಮಾಡಿದ್ದಾರೆ. ಅವ್ರಿಗೆಲ್ಲ ಆಯುರ ಆರೋಗ್ಯ ದೇವರು ಈ ಕೃಷ್ಣ ಪರಮಾತ್ಮ ಕೊಟ್ಟು ಕಾಪಾಡಲಿ ಅಂತೇಳಿ ನಾನೊಂದೆರಡು ಮಾತು ಮುಗಿಸ್ತಾ ಇದ್ದೀನಿ.
ಕುಂಬಳಗೋಡಿನ ಒಂದು ಶ್ರೀಕೃಷ್ಣ ದೇವಸ್ಥಾನದಲ್ಲಿ ನಾವೆಲ್ಲ ಯಾದವ ಬಾಂಧವರು ಮತ್ತು ಕುಂಬಳಗೋಡು ಗ್ರಾಮಸ್ಥರು, ಎಲ್ಲ ಪಂಚಾಯತಿ ಮೆಂಬರ್ಗಳು, ಊರಿನ ಹಿರಿಯರು, ಮುಖಂಡರುಗಳು ಎಲ್ಲರೂ ಸೇರಿ ನಮ್ಮ ಯಾದವ ಸಂಘದ ರಾಜ್ಯಾಧ್ಯಕ್ಷರ ಆದೇಶದ ಮೇರೆಗೆ ಏನು ಕೃಷ್ಣ ಜನ್ಮಾಷ್ಟಮಿ ಆಚರಣೆ ಇವತ್ತು ಭಾಳ ವಿಜೃಂಭಣೆಯಿಂದ ಆಚರಣೆ ಮಾಡ್ತಾ ಇದ್ದೀವಿ. ಈ ಬೆಳ್ಳಿ ರಥ ಬೀದಿ ಬೀದಿಯಲ್ಲಿ ಹೋಗ್ತದೆ, ಮನೆ ಮನೆಯಲ್ಲಿ ಪೂಜೆಯನ್ನು ಸ್ವೀಕಾರ ಮಾಡಿ ಈ ಒಂದು ಹಬ್ಬವನ್ನು ವಿಜೃಂಭಣೆಯನ್ನು ಆಚರಣೆ ಮಾಡಬೇಕು ಅಂತ ಹೇಳಿ ಇವತ್ತೆಲ್ಲರೂ ಸೇರಿ ಮಾಡ್ತಾ ಇದ್ದೀವಿ.
ಹೇಳಿ ಸರ್.
ಎಲ್ರಿಗೂ ಶ್ರೀಕೃಷ್ಣ ಜಯಂತಿ ಪ್ರಯುಕ್ತ ಶುಭಾಶಯಗಳು. ಇವತ್ತು ದೇಶಾದ್ಯಂತ, ಪ್ರಪಂಚದಾದ್ಯಂತ ಶ್ರೀಕೃಷ್ಣ ಪರಮಾತ್ಮನ ಜನ್ಮ ದಿನಾಚರಣೆಯನ್ನು ಆಚರಣೆ ಮಾಡ್ತಾ ಇದ್ದಾರೆ. ಅದೇ ರೀತಿ ನಾವು ಸಹ ಬೆಂಗಳೂರು ದಕ್ಷಿಣ ತಾಲೂಕು ಯಾದವ ಸಂಘದ ವತಿಯಿಂದ ಈ ಕುಂಬಳಗೋಡು ಗ್ರಾಮದಲ್ಲಿ ಶ್ರೀಕೃಷ್ಣ ಪರಮಾತ್ಮನ ಸನ್ನಿಧಿಯಲ್ಲಿ ಇವತ್ತು ವಿಜೃಂಭಣೆಯಿಂದ ಎಲ್ಲರೂ ಸೇರಿ ಆಚರಣೆ ಮಾಡ್ತಾ ಇದ್ದೀವಿ. ಸಂಜೆ 5 ಗಂಟೆಗೆ ರವೀಂದ್ರ ಕಲಾಕ್ಷೇತ್ರದಲ್ಲಿ ರಾಜ್ಯ ಸರ್ಕಾರದ ವತಿಯಿಂದ ನಮ್ಮ ಗುರುಗಳು ಆದಂಥ ಯಾದವಾನಂದ ಸ್ವಾಮೀಜಿ, ರಾಜ್ಯಾಧ್ಯಕ್ಷರಾದಂಥ DT Srinivas ಅವರು, ನಮ್ಮ ಪೂರ್ಣಿಮಾ ಶ್ರೀನಿವಾಸ್ ಮೇಡಮ್ ex-MLA ಅವರು, ಎಲ್ಲರ ಸಮ್ಮುಖದಲ್ಲಿ ಮಾನ್ಯ ಮುಖ್ಯಮಂತ್ರಿಗಳು ಸಿದ್ದರಾಮಯ್ಯನವರು ಕಾರ್ಯಕ್ರಮವನ್ನು ನಡೆಸ್ಕೊಡ್ತಾ ಇದ್ದಾರೆ. ಎಲ್ರಿಗೂ ಶ್ರೀಕೃಷ್ಣ ಪರಮಾತ್ಮನ ಅನುಗ್ರಹ ಆಗಲಿ ಅಂತ ಹಾರೈಸ್ತೀನಿ.
ಬೋಧಿತಾಂ ಭಗವತ ನಾರಾಯಣೇನ ಸ್ವಯಂ ವ್ಯಾಸೇನ ಗ್ರಂಥಿತಾಂ ಪುರಾಣ ಮುನಿನ ಮಧ್ಯೆ ಮಹಾಭಾರತಂ ಅದ್ವೈತಾಮೃತವರ್ಷಿಣೀಂ ಭಗವತಂ. ಕೃಷ್ಣ ಎಲ್ಲ ಎಲ್ಲ ಅವತಾರದಲ್ಲಿ ಕೃಷ್ಣ ಅವತಾರ ಪೂರ್ಣ ಅವತಾರ. ಪೂರ್ಣ ಅವತಾರ ಆಗಿ ಅದರಲ್ಲೂ ನಮ್ಮ ಯಾದವ ಕುಲದಲ್ಲಿ ಹುಟ್ಟಿ ನಮ್ಮ ನಮ್ಮ ಬದುಕನ್ನು, ನಮ್ಮ ಯಾದವರ ಕುಲವನ್ನು ಉದ್ಧಾರ ಮಾಡಿದಂಥ ಮಹಾನುಭಾವ ಅವರು ಇವತ್ತು ಹುಟ್ಟಿದ ದಿನ. ಅದರಿಂದ ನಮಗೆಲ್ಲ ಒಂದು ಸಂಭ್ರಮ. ಯಾಕೆಂದರೆ ನಾವು ಆ ಕುಲದಲ್ಲಿ ಹುಟ್ಟಿರೋದ್ರಿಂದ ನಮಗೆ ಒಂದು ಭಾಳ ಹೆಗ್ಗಳಿಕೆ ಹೆಚ್ಚು, ನಮಗೆ ಆನಂದ. ಮತ್ತು ಪ್ರತಿಯೊಂದು ಯಾರಿಗೂ ಇವತ್ತು ಕೃಷ್ಣ ರಾಮ ಹುಟ್ಟಿದ್ದು ಇಬ್ಬರೂ ಯಾದವರಲ್ಲೇ. ಆದರೆ ಇವತ್ತು ಪ್ರಪಂಚಕ್ಕೆ ದೇವರು ರಾಮ ಕೃಷ್ಣ ಇಬ್ಬರು ಉಳ್ಕೊಂಡಿದ್ದು. ಹೀಗಾಗಿ ನಮಗೆ ಭಾಳ ಹೆಚ್ಚು, ಭಾಳ ಗೌರವ ಮತ್ತು ನಾವು ಹೆಮ್ಮೆಯಿಂದ ಎದೆ ಉಬ್ಬಿಸಿ ನಡೆಯುವಂಥ ಒಂದು ಜಾತಿನಲ್ಲಿ ಹುಟ್ಟಿದ್ದೀವಿ. ಆ ಧರ್ಮ ನಮ್ಮದು. ನಮಸ್ಕಾರ.